ನಟ ನಿರ್ದೇಶಕ ಕಾಶಿನಾಥ್. ಕಾಶಿನಾಥ್ ರವರ ಮಗನ ಹೆಸರು ಅಭಿಮನ್ಯು ಕಾಶಿನಾಥ್. ನವರಸ ನಾಯಕ ಜಗ್ಗೇಶ್. ನವರಸ ನಾಯಕ ಜಗ್ಗೇಶ್ ಅವರ ಮಕ್ಕಳ ಹೆಸರು ಯತಿರಾಜ್ ಮತ್ತು ಗುರುರಾಜ್. ಟೈಗರ್ ಪ್ರಭಾಕರ್. ಟೈಗರ್ ಪ್ರಭಾಕರ್ ಅವರ ಮಗ ಕನ್ನಡದ ಖ್ಯಾತ ನಟ ವಿನೋದ್ ಪ್ರಭಾಕರ್. ನಟ ಸುಧೀರ್. ಇವರ ಮಕ್ಕಳ ಹೆಸರು ತರುಣ್ ಸುಧೀರ್ ಮತ್ತು ನಂದಕಿಶೋರ್. ನಟ ರಾಮಕೃಷ್ಣ. ನಟ ರಾಮಕೃಷ್ಣರವರ ಮಗನ ಹೆಸರು ಅಕ್ಷತ್. ನಟ ಸುಂದರ್ ಕೃಷ್ಣ ಅರಸ್. ಇವರ ಮಗನ ಹೆಸರು ನಾಗೇಂದ್ರ ಅರಸ್. ನಟ ರಾಮ್ಕುಮಾರ್. ಇವರ ಮಗನ ಹೆಸರು ಧೀರನ್ ರಾಮ್ಕುಮಾರ್. ನಟ ಸುಪ್ರೀಂ ಹೀರೋ ಶಶಿಕುಮಾರ್. ಶಶಿಕುಮಾರ್ ಅವರ ಮಗನ ಹೆಸರು ಅಕ್ಷಿತ್. ನಟ ಚರಣ್ ರಾಜ್. ಇವರ ಮಗನ ಹೆಸರು ತೇಜ್ ರಾಜ್. ನಟ ಕಲ್ಯಾಣ್ ಕುಮಾರ್. ಇವರ ಮಗನ ಹೆಸರು ಭರತ್ ಕಲ್ಯಾಣ್. ನಟ ವಜ್ರಮುನಿಯವರ ಮಕ್ಕಳು ಮತ್ತು ಅವರ ಸುಂದರ ಕುಟುಂಬ. ನಟ ಅಂಬರೀಷ್ ರವರ ಮಗ ಅಭಿಷೇಕ್ ಅಂಬರೀಷ್. ನಟ ದೇವರಾಜ್ ರವರ ಮಕ್ಕಳು ಪ್ರಜ್ವಲ್ ದೇವರಾಜ್ ಮತ್ತು ಪ್ರಣಮ್ ದೇವರಾಜ್. ನಟ ಶಕ್ತಿ ಪ್ರಸಾದ್ ರವರ ಮಕ್ಕಳು ಕಿಶೋರ್ ಸರ್ಜಾ ಮತ್ತು ಅರ್ಜುನ್ ಸರ್ಜಾ. ನಟ ತೂಗುದೀಪ ಶ್ರೀನಿವಾಸ್ ರವರ ಮಕ್ಕಳು ದಿನಕರ್ ತೂಗುದೀಪ್ ಮತ್ತು ದರ್ಶನ್ ತೂಗುದೀಪ್. ನಟ ರವಿಚಂದ್ರನ್ ರವರ ಪುತ್ರರು ಮನೋರಂಜನ್ ರವಿಚಂದ್ರನ್ ಮತ್ತು ವಿಕ್ರಮ್ ರವಿಚಂದ್ರನ್. ನಟ ರಾಘವೇಂದ್ರ ರಾಜ್ಕುಮಾರ್ ಅವರ ಪುತ್ರರು ವಿನಯ್ ರಾಜ್ಕುಮಾರ್ ಮತ್ತು ಯುವ ರಾಜ್ಕುಮಾರ್. ನಟ ನಿರ್ದೇಶಕ ಎಸ್ ನಾರಾಯಣ್ ರವರ ಪುತ್ರರು ಪಂಕಜ್ ನಾರಾಯಣ್ ಮತ್ತು ಪವನ್ ನಾರಾಯಣ್. ನಟ ಬಂಗಾರಪ್ಪನವರ ಮಗ ಅರ್ಜುನ್ ಬಂಗಾರಪ್ಪ. ಪ್ರಣಯರಾಜ ಶ್ರೀನಾಥ್ ರವರ ಮಗ ರೋಹಿತ್ ಶ್ರೀನಾಥ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ನೆಚ್ಚಿನ ನಟ ಯಾರು ಎಂದು ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.